ಓಪನ್ ಮಾಡಿ.
ಸರ್ ಇಲ್ಲ
ಎಲ್ಲಿ ನಿಮ್ಮ ಅರ್ಥಾಡ್ಸಿಲ್ವಲ್ಲ ಯಾಕೆ?
ಸರ್, ಅರ್ಥರಾಣಿಂಗು ಮಳೆ ಬರ್ತಿತ್ತಲ್ಲ ಸರ್, ಅದಕ್ಕೆ ಎತ್ತಿಟ್ಟಿದ್ದೀವಿ.
ಹಾ ಹಾ
ಅದನ್ನು ಹೇಗೆ ದಿವಸ ಕಟ್ಟಿ ಒಳಗೆ ಇಟ್ಟಿದ್ದೀವಿ ಸರ್.
ಹಾ,
ಹ್ಯಾಂಡ್ ಗ್ಲೌಸ್ ಎಲ್ಲ ಅದರಾಗಿದೆ.
ಹ್ಯಾಂಡ್ ಗ್ಲೌಸ್ ಎಲ್ಲ ಇದೆಯಾ ಪಕ್ಕ?
ಇಲ್ಲ ತಗೊಂಡು ಹೋಗಿದ್ದಾರೆ
ನೋಡಿ, ಆಕ್ಚುಲಿ ನೀವು ಅರ್ಥರಾಡ್ ಮೇಂಟೈನ್ ಮಾಡ್ತಾ ಇಲ್ಲ.
ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹಾ, ಇಲ್ಲ, ಖಂಡಿತ ನೋಡಿ, ನಿಮ್ಮ ಒಳ್ಳೇದಕ್ಕೆ ನಿಮಗೋಸ್ಕರನೇ ಹೇಳ್ತಾ ಇರೋದು.
ಮತ್ತು ಇಷ್ಟು ಇದನ್ನು ಹಾಕಿದ್ದೀವಿ ಸರ್.
ಹಾಕಿ ನೋಡಿ, ಇದು ಪಂಚರ್ ಆದಂಗಿದೆ, ಇದನ್ನು ಸರಿಯಾಗಿ ಇಟ್ಕೊಳ್ಳಿ.
ಗ್ಲೌಸ್ ಹಾಂ
ಗ್ಲೌಸ್ ಅಲ್ಲಿ
ಮತ್ತೆ ಗ್ಲೌಸು ಇದ್ರಲ್ಲಿ ಸರ್, ಇಲ್ಲಿ ಇಲ್ಲ, ಅದ್ರೊಳಗೆ ಇಟ್ಟಿಲ್ಲ ಸರ್, ತೋರಿಸ್ತೀನಿ.
ಗ್ಲೌಸ್ಗಳು ನೀಟಾಗಿ ಮೇಂಟೈನ್ ಮಾಡಿ, ಅದೇ ನಿಮ್ಮ ಪ್ರಾಣ ರಕ್ಷಕ, ಜೀವ ರಕ್ಷಕ.
ಅದೇ ಅದೇ
ಅದನ್ನ ಮೇಂಟೈನ್ ಮಾಡ್ಬೇಕು ನೀವು.
ತಗೊಂಡಿದ್ದೆ ಸರ್, ಯಾರಪ್ಪ ಐಟಮ್ ತಗೊಂಡಿದ್ದೆ.
ಇರ್ಲಿ, ಇವಾಗ ನನ್ಗೆ ಗೊತ್ತಿದೆ ಇವೆಲ್ಲ ಏನು ಮಾಡಕ್ಕಾಗಲ್ಲ. ನೀವು ನಿಮ್ಮನ್ನ ನೀವು ಸಮರ್ಥಿಸ್ಕೋಬೇಕು,
ಇಲ್ಲಿ ಸ್ವಲ್ಪ ಇಂಡಕ್ಷನ್ ಬರ್ತದೆ ಸರ್, ಈಗ ಗ್ಲೌಸ್ ಹಾಕಿ
ಮಾಡ್ಬೇಕು.
ಗ್ಲೌಸ್ ಇಲ್ಲ ಅಂದ್ರೆ ಕೆಲಸ ಮಾಡೋಕ್ಕಾಗಲ್ಲ, ಇವೆಲ್ಲ ಲೈನ್ ಇರೋಕ್ಕಾಗಲ್ಲ ಸರ್.
ಹಾ,
ಫುಲ್ ಇಂಡಕ್ಷನ್ ಬರ್ತದೆ ಸರ್ ಇದೆಲ್ಲ.
ಓಕೆ.
ಇದು ಸಿಟಿ ಅಲ್ಲ ಸರ್, ಇದು ಸಿಟಿ ಸರ್ಕಲ್ ಸರ್.
ನಿಮ್ದಲ್ಲಿ ಹೆಲ್ಮೆಟ್ಗಳಲ್ಲಿ ಹೆಲ್ಮೆಟ್ಗಳಲ್ಲಿ ಹೆಲ್ಮೆಟ್ಗಳು
MRಗಳ ಸರ್. ಹೆಲ್ಮೆಟ್ ಇದಾವೆ ಸರ್.
ನೀವೆಲ್ಲೋ ಗಾಡಿಲಿ ಹೋಗೋವಾಗ ಅಥವಾ ಪೊಲೀಸವ್ರಿಗೆ ಎದುರ್ಕೊಂಡು ಹೆಲ್ಮೆಟ್ ಹಾಕೋದಲ್ಲ, ನೀವು ಕಂಬ ಮೇಲೆ ಹತ್ತುವಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡೇ ಹತ್ತಬೇಕು.
ಹಾಂ ಸರ್. ಇಲ್ಲ ಸರ್, ಕಂಬದ ಮೇಲೆ ನಾವು ಕಂಪಲ್ಸರಿ ಹಾಕಿರ್ತೀವಿ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಸ್, ಇವತ್ತು ಚಿತ್ರದುರ್ಗದ ಭೇಟಿ ನಿಮ್ಮ ವಾಣಿ. ನಮ್ಮ ಜೊತೆಯಲ್ಲಿ ವಿನಯ್ ಇದ್ದಾರೆ, ಚಂದ್ರು ಇದ್ದಾರೆ, ರಾಜಪ್ಪ ಇದ್ದಾರೆ, ಯಮ್ನೂರ್ ಇದ್ದಾರೆ, ಎಲ್ಲ ಬೇರೆ ಬೇರೆ ಪ್ಲೇಸ್ ಅವರು ಇದ್ದಾರೆ, ಹೊಸ AE ಇದ್ದಾರೆ, 24ನೇ ಬ್ಯಾಚ್ ಅವರು.
ಚಂದ್ರ. ರಾಜಕುಮಾರ್.
ಇವತ್ತು ಏನೆಲ್ಲ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಆ ವಿಚಾರಕ್ಕೆ ತಮ್ಗೆಲ್ಲ ಗಮನದಲ್ಲಿದೆ, ಹೊಸದಾಗಿ ಹೇಳೋಂಥದ್ದು ಏನಿಲ್ಲ, ಕರೆಕ್ಟಾ? ನೋಡಿದ್ರೆ ಎಲ್ಲ ನಿಮ್ಮ ವಾಣಿ ವಿಡಿಯೋಗಳು ನೋಡಿದ್ದೀರಾ? ಏನ್ ಹೇಳ್ತೀವಿ ಪ್ರತಿ ವಿಡಿಯೋದಲ್ಲೂ?
ಸೇಫ್ಟಿಯಾಗಿ ಹುಷಾರಾಗಿ
ಸೇಫ್ಟಿ ಅವೇರ್ನೆಸ್, ಸೇಫ್ಟಿ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದಾರೆ ಸರ್ ಜಾಸ್ತಿ.
ಯಾರಿಗೋಸ್ಕರ ಹೇಳಿರೋದ ಮಾತುಗಳು?
ನಮಗೋಸ್ಕರ.
ಅದು ಒಳ್ಳೇದ ಕೆಟ್ಟದ? ಖಂಡಿತ ಒಳ್ಳೇದಲ್ವಾ? ನಿಮ್ಮ ಸೇಫ್ಟಿಗೋಸ್ಕರ ಯಾರೋ ಒಬ್ರು ಧ್ವನಿಯಾಗಿದ್ದಾರೆ. ಆ ಧ್ವನಿಗೆ ನೀವು ಕೊಡ್ಬೇಕಾಗಿರೋ ಪ್ರತಿ ಉಪಕಾರ ಏನಪ್ಪಾ ಅಂದ್ರೆ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದು.
ಸೇಫ್ಟಿಯಾಗಿ ಮಾಡೋದು
ಎಷ್ಟು ವರ್ಷದ ಅನುಭವ ನಿಮ್ಗೆ?
ಸರ್. ನನಗೆ ಏನು ಸರ್?
ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸು
ಎಕ್ಸ್ಪೀರಿಯನ್ಸ್
10 ವರ್ಷ ಸೇಮ್ ಸರ್.
ನಿಮ್ದು? ನಿಮ್ದು ನಿಮ್ದು ನೋಡಿ, 10 ವರ್ಷದ ಒಬ್ಬ ಪವರ್ ಮ್ಯಾನ್ ಹೋಗ್ಬಿಟ್ರೆ, ಅವಘಡದಲ್ಲಿ ಹೋಗ್ಬಿಟ್ರೆ, ಆ 10 ವರ್ಷದ ಅನುಭವ ಇರುವಂತ ಇನ್ನೊಬ್ಬ ಪವರ್ ಮ್ಯಾನ್ ಹುಟ್ಟಾಕಕ್ಕಾಗತ್ತಾ?
ಎಲ್ಲ ಒಂದೇ ಬ್ಯಾಚ್ ಸರ್.
ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಲೈನ್ ಎಕ್ಸ್ಪೀರಿಯನ್ಸ್, ನಿಮ್ಮ ಪಬ್ಲಿಕ್ ಕಾಂಟ್ಯಾಕ್ಟ್, ನಿಮ್ಮ LC, ಕೆಲಸ ಮಾಡುವ ವಿಧಾನ,
ಟೆಕ್ನಿಕ್ ಹೌದು.
ಯಾವ ತರ ಫೀಸ್ ಹಾಕ್ಬೇಕು, ಯಾವ ತರ ಆಂಗಲ್ ಹೊಡಿಬೇಕು, ಯಾವ ತರ ಬೋಲ್ಟ್ ನಟ್ ಟೈಟ್ ಮಾಡಬೇಕು, ಯಾವ ತರ ರ್ಯಾಬಿಟ್ ಹೊಡಿಬೇಕು, ಯಾವ ತರ ಟೈಟ್ ಹೊಡಿಬೇಕು, ನಿಮಗೆ ಗೊತ್ತಿರೋಷ್ಟು ನನಗೆ ಗೊತ್ತಿರುತ್ತಾ? ಆಗತ್ತಾ? ಅದಕ್ಕೋಸ್ಕರ ಹೇಳೋದು, ಪ್ರತಿ ಬಾರಿ ಹೇಳೋದು, ದಯವಿಟ್ಟು ಹೆಲ್ಮೆಟ್ ಹಾಕಿ. ಹೆಲ್ಮೆಟ್ ಅಂದ್ರೆ ಸುಮ್ಮನೆ ಹಾಕ್ಬಿಡಿ, ಕಂಪಲ್ಸರಿ ಪಟ್ಟಿನ ಕೆಳಗಡೆ ಹಾಕೊಳ್ಳಿ.
ಡೈಲಿ ರೆಗ್ಯುಲರ್ ಆಗಿ ಯೂಸ್ ಮಾಡಿ.
ಅರ್ತ್ರಾಡ್ ಹಾಕಿ ಡಿಸ್ಚಾರ್ಜ್ ಮಾಡ್ಲಿದ್ದಂಗೆ ಹರಿಬ್ರಹ್ಮ ಬಂದ್ ಹೇಳಿದ್ರು 10 ಕಂಬ ಅಂದ್ರೆ ಹತ್ತಬಾರ್ದು.
ಇಲ್ಲ ಸರ್, ಆ ಥರ ಯಾವತ್ತೂ ಹೇಳಿಲ್ಲ ಸರ್. ಅರ್ಥಿಂಗ್ ಹೌದು ಸರ್.
ಹೇಳಬಾರ್ದು. ನಿಮ್ಮನ್ನ ನೀವು ಕಾಪಾಡ್ಕೊಂಡು, ನಿಮಗೆ ಅನ್ನ ಕೊಟ್ಟಂತ ಕಂಪ್ನಿನ ಕಾಪಾಡಿ, ನಿಮಗೆ ಪ್ರಾಣ ಕೊಟ್ಟಂತ, ನಿಮ್ಮ ಜೊತೆಯಲ್ಲಿ ಜೀವನ ಮಾಡುವಂತ ನಿಮ್ಮ ಹೆಂಡತಿ ಮಕ್ಕಳು ತಂದೆ ತಾಯಿಗಳಿಗೆ ಅವ್ರು ಮೋಸ ಮಾಡಬೇಡಿ.
ಇಲ್ಲ ಸರ್.
ಆತ್ಮಹತ್ಯೆ ಮಹಾಪಾಪ ಅಂತ ಒಂದು ಮಾತಿದೆ.
ಹೌದು ಸರ್.
ಇವತ್ತು ಯಾವೆಲ್ಲ ಪವರ್ ಮ್ಯಾನ್ ಯಾರ್ದೋ ಒಬ್ಬ ಕಾರಣದಿಂದ, ಅವನದೇ ತಪ್ಪೋ ಅಥವಾ KPTCL ತಪ್ಪೋ ಅಥವಾ ಬೆಸ್ಕಾಮೋ ಎಸ್ಕಾಮೋ ಜೆಸ್ಕಾಮೋ ಯಾರ್ದೋ ಒಬ್ಬ ತಪ್ಪಿಂದ ಸತ್ತೋದ್ರೆ ಅದು ಪ್ಯೂರ್ಲಿ ಆತ್ಮಹತ್ಯೆ. ಹೌದಲ್ವಾ?
ಹೌದು ಸರ್.
ನನ್ನಷ್ಟಕ್ಕೆ ನಾನೇ ಹೋಗಿ ಸತ್ತಂಗೆ.
ಹೌದು, ಆತ್ಮಹತ್ಯೆ.
ಯಾರೋ ಹೇಳಿದ್ರು, ಅರ್ಜೆಂಟ್ ಮಾಡಿದ್ರು, ಏನಾದ್ರು ಇರ್ಲಿ, ನನ್ನನ್ನ ನಾನು ಕಾಪಾಡ್. ನೋಡಿ, ಇವಾಗ ಒಂದು ಮಾತಿದೆ, ಮನುಷ್ಯ ಒಂದು ನೀರಲ್ಲಿ ಮುಳುಗ್ತಾ ಇರುವಾಗ ಮೊದಲು ತನ್ನನ್ನು ತಾನು ಕಾಪಾಡ್ಕೋಬೇಕಂತೆ, ಅದಾದ್ಮೇಲೆ ಪಕ್ಕದವನ್ ಕಾಪಾಡಬೇಕು. ಈ ಮಾತಿದೆಯಾ ಇಲ್ವಾ?
ಇದೆ ಸರ್.
ಹಂಗೆ ನಿಮ್ಮನ್ನ ನೀವು ಕಾಪಾಡ್ಕೊಂಡು ನಂತರ ಎಲ್ಲರಿಗೂ ಕರೆಂಟ್ ಕೊಡಿ. ಕರೆಕ್ಟು. ನೀವು ವಿದ್ಯುತ್ ಇವತ್ತು ಎಷ್ಟೆಲ್ಲ ಸಮಸ್ಯೆಗಳಲ್ಲಿ ಇವತ್ತು ನೀವೆಲ್ಲ ಸಿಟಿಲಿ ಇರೋರು ಒಂದು ಲೆವೆಲ್ ಪುಣ್ಯವಂತರು. ನಿಮ್ಗೆ ವ್ಯಾನ್ಸ್ ಇದೆ, ಸಪೋರ್ಟಿಂಗ್ ಮೆನ್ಸ್ ಇದ್ದಾರೆ,
ಹೌದು ಸರ್.
ಸಿಟಿ ಒಳಗಡೆನೆ ಇದ್ದೀರಾ, ಒಂದಿಷ್ಟು ಡೆವಲಪ್ಮೆಂಟ್ ವರ್ಕ್ಸ್ ನಡೆದಿದೆ, ಓವರ್ ಹೆಡ್ ಯೂಸಿ ಆಗಿದೆ, ಕೇಬಲ್ಸ್ ಇದೆ, ಪ್ರತಿಯೊಂದಿದೆ.
ಏನೇ ಆದ್ರೂ ಅಂದ್ರೆ
ಇವತ್ತು ಗುಡ್ಡಗಾಡು ಪ್ರದೇಶದಲ್ಲಿರುವಂತವ್ರು ಅಥವಾ ಕ್ಯಾಂಪ್ ಲೈನ್ ಮ್ಯಾನ್ಗಳ ಪರಿಸ್ಥಿತಿ ಹೆಂಗಿದೆ?
ಮೆಸ್ಕಾಂ ಸರ್ ಸ್ವಲ್ಪ
ಅಲ್ಲ, ನಿಮ್ ಪಕ್ಕದ ಚಿತ್ರದುರ್ಗದವರು ರೂರಲ್ ಹೋದ್ರೆ ಒಬ್ಬೊಬ್ರಿಗೆ 8-10 ಹಳ್ಳಿಗಳು ಬರ್ತಾ ಇದೆ ಇವತ್ತು.
ಗ್ರಾಮ
ಅವರೆಲ್ಲ ಹೆಂಗ್ ಮಾಡ್ತಾರೆ ಗ್ರಾಮಾಂತರದಲ್ಲಿ?
ಒಬ್ಬರ ಲೈನ್ ಮಾಡಿ.
ಅದೇ ಬೈಕಲ್ಲೇ ಹೋಗ್ಬೇಕು. ಅವ್ನು ಕರಡಿ ಅಡ್ಡ ಬರ್ಬೋದು, ಚಿರತೆ ಅಡ್ಡ ಬರ್ಬೋದು, ಕೋತಿ ಅಡ್ಡ ಬರ್ಬೋದು, ಇಲ್ಲ ಯಾವನೋ ಕುಡ್ಕ ಅಡ್ಡ ಬರ್ಬೋದು, ಅವ್ನು ರಾತ್ರಿ ಹೋಗ್ತಾ ಇದ್ರೆ ಬಿದ್ದು ಹೋಗ್ಬೋದು. ಇಷ್ಟೆಲ್ಲ ಸಮಸ್ಯೆಗಳಿದೆ. ನೀವು ಸಿಟಿಲಿ ಇರೋರು ಅಟ್ಲೀಸ್ಟ್ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ. ಇವತ್ತು ಚಿತ್ರದುರ್ಗದಲ್ಲಿ ಯಾವ್ದು ಆಗಿಲ್ಲ, ಬಟ್ ನಿಮ್ಮ ಅಕ್ಕಪಕ್ಕದಲ್ಲಿ ಬೇಜಾನಾಗಿದೆಯಲ್ಲ.
ಹೌದು ಸರ್.
ಚಳ್ಳಕೆರೆಯಲ್ಲಿ ಆಗಿಲ್ವಾ? ರಾಂಪುರದಲ್ಲಿ ಆಗಿಲ್ವಾ?
ಡಿಸೆಂಬರ್.
ಇಲ್ಲೇ ಹೊಳಲ್ಕೆರೆಯಲ್ಲಿ ಆಗಿಲ್ವಾ? ಹಾ, ಅಲ್ಲೂ ಆಯ್ತು.
ಬರುತ್ತೆ ಸರ್.
ಇವಾಗ ಮೆಸ್ಕಾಮಲ್ಲಿ ಎಷ್ಟಾಯ್ತು, ಎಸ್ಕಾಮಲ್ಲಿ ಎಷ್ಟಾಯ್ತು? ಮೊನ್ನೆ ಮಾದೇಶ್ವರ, ಇದು ಯಾವ್ದು ಮಾದೇಶ್ವರನ ಬೆಟ್ಟದ ಹತ್ರ,
ಹೌದು ಸರ್.
ನಗರ ಚಾಮರಾಜನಗರದಲ್ಲಿ ಆಯ್ತು ನೋಡಿ. ಎಲ್ಲಾ ಕಂಡಿದ್ದ ಪಾಪ ರೋಹಿತ್ ಅನ್ನೋ ಹುಡುಗ ಎಲ್ಲಾ ಕಂಡಿದ್ದ, ಹೆಲ್ಮೆಟ್ ಹಾಕಿದ್ದ, ಅರ್ಥಳ ಹಾಕಿದ್ದ, ಹಿಂಗ್ ಬಿದ್ದ.
ಸೇಫ್ಟಿ ಬೆಲ್ಟ್
ಕೇವಲ 18 ತಿಂಗಳ ಮಗು ಆ ರೋಹಿತ್ ಇದ್ದಿದ್ದು. ಆ ಹೆಣ್ಮಗಳ ಹತ್ರ ನಾನು ಮಾತಾಡ್ದೆ, ಸರ್ ನಾನು ಏನ್ ತಪ್ಪು ಮಾಡಿದೆ ಅಂತ ನಮ್ಮವ್ರು ನನ್ ಬಿಟ್ಟು ಹೋಗ್ಬಿಟ್ರು ಅಂತ ಕೇಳಿದ್ರು. ಆ ಹೆಣ್ಮಗಳು ಹಂಗೆ ಕೇಳಿದ್ದು, ನನ್ಗೆ ಯಾಕೆ ಸರ್ ಇಂಥ ಅನ್ಯಾಯ ಆಯ್ತು, ನಾನೇನ್ ತಪ್ಪು ಮಾಡಿದ್ದೆ ಸರ್ ಅಂತ. ಒಂದು 25-26 ವರ್ಷದ ಹೆಣ್ಮಗುಗೆ ಹಂಗ ಆಗ್ಬಿಟ್ರೆ, ನಾವು ಫಾರಿನಲ್ಲಿ ಇಲ್ಲ, ಇಂಡಿಯಾದಲ್ಲಿ ಇದೀವಿ, ಇನ್ನೊಂದ್ ಮದುವೆ ಆಗ್ತೀವಿ ಬಿಡು, ಅವ್ನ್ ಮರ್ತ್ವಿ ಓ ನಾನು ಹಂಗಾಗಲ್ಲ, ಲೈಫ್ ಹಂಗಿರಲ್ಲ, ಕಷ್ಟ ಇರುತ್ತೆ. ನಿಮ್ಮನ್ನು ನಂಬಿ ಒಂದ್ ಹೆಣ್ಮಗು ನಿಮ್ ಕೈ ಹಿಡಿದಾಗ, ಅವಳು ನಿಮ್ ಜೊತೆ ಕಮಿಟ್ ಆದಾಗ ನಿಮ್ ಜೊತೆಲಿ ಇರ್ತಾಳೆ. ಅದು ಭಾರತೀಯ ಲಕ್ಷಣ.
ಹಂಗಾಗಿ ನೀವೆಲ್ಲ ನಿಮ್ಮ ಒಂದು ಸಹ ಪವರ್ ಮ್ಯಾನ್ಗಳಿಗೆ ಏನ್ ಹೇಳ್ತೀರಾ?
ಎಲ್ಲ ಸೇಫ್ಟಿಯಿಂದ ಕೆಲಸ ಮಾಡ್ರಿ.
ಸೇಫ್ಟಿ ಆಗಿ ಕೆಲಸ ಮಾಡ್ಬೇಕು.
ಸೇಫ್ಟಿಗೆ ಫಸ್ಟ್ ಪ್ರಿಯಾರಿಟಿ. ಅರ್ಜೆಂಟ್ ಮಾಡಬೇಡಿ. 10 ನಿಮಿಷ ಅಲ್ಲ, ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ.
ಎಷ್ಟೇ ಸಾಹೇಬ್ಗಳು ಯಾರು ಅರ್ಜೆಂಟ್ ಮಾಡಿದ್ರು ನಾವು ಸೇಫ್ಟಿ ಆಗಿ ಮಾಡೋದು ಒಳ್ಳೇದು. ಪ್ರೆಷರ್.
ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಸೇಫ್ಟಿ ಹಾಕೊಂಡು ಯೂಸ್ ಮಾಡಿ, ಕೆಲಸ ಮಾಡಿ ಅಂತ ನಾವ್ ಹೇಳ್ತೀವಿ ಸರ್.
ನಿಮ್ಮನ್ನ ನೀವು ಕಾಪಾಡ್ಕೊಂಡು ಮಾಡ್ತೀರಾ ಇನ್ಮೇಲೆ?
ಖಂಡಿತ.
ಇದ್ರ ಮುಂಚೆ ನೀವ್ ಏನ್ ಮಾಡಿದಿರೋ ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ನೀವ್ ಹೇಳ್ಬೋದು, ಇಲ್ಲ ಸರ್ ನಿಮ್ ವಿಡಿಯೋ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಮಾಡ್ತಾ ಇದ್ದೀನಿ ಅಂತ.
ಇಲ್ಲ ಇಲ್ಲ ಸರ್, ನಾವು ಹೆಲ್ಮೆಟ್ ಅರ್ಥಿಂಗ್ ಇಲ್ಲ ಸರ್.
ಬಟ್ ದಯವಿಟ್ಟು ಇದ್ರಲ್ಲಿ ನಿಮ್ಮ ಮಾಡಿದೇನು ಸ್ವಾರ್ಥ ಇಲ್ಲ, ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ?
ನಮ್ಮಳದಾಗಲ್ಲ ಸರ್ ಮಾಡೋದು.
ಇವಾಗ ನೋಡಿ, ನಾವೆಲ್ಲ ಸ್ಪಾನ್ಸರ್ಶಿಪ್ ತಗೊಂಡು ಒಂದಿಷ್ಟು ಅರ್ಥರಾಡ್ಸ್ನೆಲ್ಲ ಕೊಟ್ಟಿದೀವಿ.
ಹೌದು.
ಏನು ಕೊಟ್ವಿ
ನಮ್ಮ ಸೇಫ್ಟಿ ಯೂಸ್ ಮಾಡಿ.
ಸೇಫ್ಟಿಗೆ ಅಂತ.
ಅಲ್ವಾ? ಆಗಿದೆ, ಕಂಪನಿ ಕೊಟ್ಟಿದೆ, ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಕೊಟ್ಟಿದೆ.
ಆದ್ರೂ ನಮ್ಮ ಜೊತೆ ನಮ್ದು ಒಂದು ಸೇವೆ ಇರ್ಲಿ, ಸಣ್ಣ ಸೇವೆ ಇರ್ಲಿ, ನಾವು ಈ ಇಲಾಖೆಯಲ್ಲಿ ಅನ್ನ ತಿಂತಾ ಇದೀವಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೆ ಒಂದು ಸಣ್ಣ ಒಂದು ಸೇವೆ ಮಾಡೋಣ ಅಂತ ಅಳಿಲು ಸೇವೆ ಮಾಡೋದಕ್ಕೆ ನಾವು ಮುಂದಾದ್ವಿ. ಬಟ್ ಅದಾದ್ರೂ ಆಕ್ಸಿಡೆಂಟ್ ಆದಾಗ ತುಂಬಾ ಬೇಜಾರಾಯ್ತು, ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಬೇಜಾರಾಯ್ತು. ಎಸ್, ಸ್ಟಾಫ್ ಹೆಂಗಿದೆ ನಿಮ್ಗೆ ಇವಾಗ?
ಚೆನ್ನಾಗಿದೆ ಸರ್ ಸ್ಟಾಫ್.
ಎಲ್ಲ ಸ್ಟಾಫ್ ಸಫಿಶಿಯಂಟ್ ಸ್ಟಾಫ್ ಇದೆಯಾ?
ಸಫಿಷಿಯಂಟ್ ಇದೆ.
3 ಶಿಫ್ಟ್ ಮಾಡ್ತಾ ಇದ್ರೆ, 2 ಶಿಫ್ಟ್ ಮಾಡ್ತಾ ಇದ್ರೆ, 1 ಶಿಫ್ಟ್ ಮಾಡ್ತಾ ಇದ್ದೀರಾ?
ಮೂರು ಶಿಫ್ಟ್, ಮೂರು ಶಿಫ್ಟ್.
ಪುಣ್ಯವಂತರು ನೀವೆಲ್ಲ. ಅದೇ ರೂರಲ್ ಭಾಗದಲ್ಲಿ ಇವತ್ತು 24 ಗಂಟೆಗೆ ಇದ್ರು ಅವನೇ ಮಾಡ್ಬೇಕು, ಬೇರೆಯವ್ರಿಲ್ಲ ಆಲ್ಟರ್ನೇಟ್.
ಇಲ್ಲ ಸರ್, ಇಲ್ಲಿ ಹೆಂಗ್ ಗೊತ್ತಾ ಸರ್, ಈಗ ಫೀಲ್ಡ್ ವೈಸ್ ಹಾಕಿದ್ದಾರೆ ಸರ್. ಫೀಲ್ಡರ್ ಏನೇ ಬಂದ್ರು ಶಿಫ್ಟ್ ಮುಗಿದ್ರೆ ಹೋಗ್ಲೇಬೇಕಾಗುತ್ತೆ.
ಟ್ರಬಲ್ ಬಂದ್ರೆ ನಾವೇ ನಾವೇ ನೋಡ್ಕೊಂತೀವಿ.
ಹಾ ಹಾ
ಇವು ಸಿಂಗಲ್ ಕಂಪ್ಲೇಂಟ್ ಮನೆಗಳಿರ್ತಾವಲ್ಲ ಸರ್, ಫ್ಯೂಸ್ ಆಗ್ತಾವೆ, ಅವ್ನ ಏನಂತ ಶಿಫ್ಟಲ್ಲಿ ಮಾಡ್ತೀವಿ ಸರ್.
ಶಿಫ್ಟ್.
ಆಗ್ಲಿ, ಒಳ್ಳೇದಾಗ್ಲಿ. Thank you. Clean ಆಗಿ ಮಿಲಿಟರಿ ಆಫೀಸರ್ಸ್ ತರ ಇರ್ಬೇಕು. ಇವತ್ತು ನೀವು ಬಸ್ ಕಂಡಕ್ಟರ್ ಡ್ರೈವರ್ಸ್ ನೋಡಿ ಹೆಂಗಿರ್ತಾರೆ, ವುಡ್ಲ್ಯಾಂಡ್ ಶೂಸ್ ಹಾಕೊಂಡು ಹೆಂಗಿರ್ತಾವೆ, ಕಡಕ್ಕಾಗಿ ಐರನ್ ಮಾಡ್ಕೊಂಡು ನಿಮ್ಮನ್ನ ನೋಡಿದ್ರೆ ಸೆಲ್ಯೂಟ್ ಮಾಡೋ ತರ ಇರ್ಬೇಕು.
ಹೌದು ಸರ್.
ಯಾಕೆ ನಿಮ್ಮನ್ನ ನೀವು ಕೀಳಾಗಿ ಅನ್ಕೊಂಡು, ಏ ಬಿಡು ನಾನು ಲೈನ್ ಮೇಲೆ ಹಿಂಗೆ ಇರ್ಬೇಕು, ನನ್ನ ಬಟ್ಟೆ ಹಿಂಗಿದ್ರೆ ಹೌದು ನಾನು ಕಂಬದ ಕೆಲಸ ಇಲ್ಲ, ಕಂಬದ ಕೆಲಸ ಮಾಡ್ತೀರಿ ಕರೆಕ್ಟು, ಬಟ್ ಅದನ್ನ ಮೀರಿ ನೀವು ಇರ್ಬೇಕು, ಅವಾಗ ನಿಮಗೆ ಗೌರವ ಕೊಡ್ತಾರೆ. ಕ್ಲೀನಾಗಿ ಶೇವ್ ಮಾಡ್ಬೇಕು, ಹಾ ನಿಮ್ದಿರ್ಲಿ, ಹಾ ಕ್ಲೀನಾಗಿ ಶೇವ್ ಮಾಡ್ಬೇಕು, ಕ್ಲೀನಾಗಿ ಕಾಣಿಸ್ಬೇಕು, ಪ್ರತಿದಿನ ಸ್ನಾನ ಮಾಡ್ಬೇಕು.
ಹೌದು.
ಓಕೆ, ಎಸ್, thank you. ನೀವೆಲ್ಲ ಸಿಕ್ಕಿದ್ ಖುಷಿ ಆಯ್ತು. ಹೋಟೆಲ್ ನಿಮ್ಗೆ.
Nimma Vaani, ಇದು ಕನ್ನಡಿಗನ ಧ್ವನಿ.